ಅವ್ರಿಗೆ ನಾವಾದ್ಮೇಲೆ ಅವ್ರಿಗೆ ಕೊಡಿ, ಮಾತಾಡಲಿ, ಮಾತಾಡಿ ಇದಕ್ಕೆಲ್ಲ ಕ್ಲಾರಿಫಿಕೇಶನ್ ಕೊಡಲಿ ಅವರು.
ಟಾರ್ಗೆಟ್ ಬೇಕಾದ್ರೆ ಸ್ವಲ್ಪ ಅದಾವ.
ಉರಿ ಬರ್ತದೆ ಅವರಿಗೆ ಹೇಳುವಾಗ.
ಇಲ್ಲಿ ನಾನು ಹೇಳಿದ್ದು ಆ ಒಂದು ಇಲಾಖೆಗೆ ಒಂದು ಗೌರವ ತರೋ ರೀತಿ ಮಾಡಿ ಅಂತ ನಾನು ಅವ್ರ ಪರವಾಗಿ ಮಾತಾಡಿದೆ, ನರೇಂದ್ರ ಸ್ವಾಮಿ ಪರವಾಗಿ. ಯಾಕಂದ್ರೆ ನಾಳೆ ಅವರು ಆ ಮಂತ್ರಿಯಾಗಿ ಅಲ್ಲೇ ಬರೋದು ಕೂತ್ಕೊಳೋದು, ನಾವು ಅದನ್ನು ಕಣ್ಣಾಗಿ ನೋಡಬೇಕು ಅಂತಿದ್ದೀರಿ.
ಅವರ ಸಮುದಾಯದ್ದು.
ಬರಲಿ, ಅವ್ರು ಬಂದಾಗಾದರೂ ಸ್ವತಂತ್ರ ಸಿಗಲಿ, ನೀವು ಬಂದಾಗಾದರೂ ಸ್ವತಂತ್ರ ಸಿಗಲಿ. ಅಧ್ಯಕ್ಷರೇ, ಇಲ್ಲೇನು ಮಾಡ್ತಾರೆ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸುಮ್ಮನೆ ಕರೆದು ಒಪ್ಪಿಗೆ ಅಷ್ಟೇ. ಆ ಮಂತ್ರಿಗೇನು ನ್ಯಾಯ ಪೈಸದ ಬೆಲೆ ಇರಲ್ಲ, ಎಲ್ಲ ಫೈನಾನ್ಸ್ ಅವ್ರು ಫಿಕ್ಸು, ನಟ್ಟು ಬೋಲ್ಟು ಟೈಟ್ ಮಾಡಿರ್ತಾರೆ. ಆ ಇಲಾಖೆಗೆ ಏನೂ ಇರಲ್ಲ, ಹೆಸರಿಗಷ್ಟೇ.
ಯತ್ನಾಳ್ ಕೂತ್ ಯಾವ ಮಾತಾಡ್ಲಿ, ಅವ್ರಿಗೆ ಯಾಕೆ ಉಪದ್ರ
ಅಲ್ರಿ
ಇವತ್ತು
ಮಾಡ್ತೀರಿ ನೀವು?
ಅಧ್ಯಕ್ಷರೇ, ನರೇಂದ್ರ ಸ್ವಾಮಿ ಅವ್ರ ಮುಂದೆ ಸಮಾಜ ಕಲ್ಯಾಣ ಮಂತ್ರಿ ಆಗಬೇಕು, ಅವ್ರಿಗೆಲ್ಲ ಮಾನ್ಯ
ಹಾಂ
ಆಯ್ತು, ನೀವು ಯಾರನ್ನು ಮಂತ್ರಿ ಆಗೋದು ಎಲ್ಲ ಆಯ್ತು ಯತ್ನಾಳ್ ಅವ್ರೆ,
ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಡ್ಬೇಕಂತ ಹೇಳಿದಾಗ ಆ ಪ್ರತಿಭಟನೆ ಮಾಡ್ಲಾಕ ಹೇಳಲ್ಲಾಗ್ಯಾರ. ಹೇಳ್ರಿ, ತೀವ್ರ ಪ್ರತಿಭಟನೆ ಮಾಡ್ರಿ, ಉಗ್ರ ಹೋರಾಟ ಮಾಡ್ರಿ. ನರೇಂದ್ರ ಸ್ವಾಮಿ ಅವ್ರ ಮುಂದೆ ಸಮಾಜ ಕಲ್ಯಾಣ ಮಂತ್ರಿ ಆಗಬೇಕು, ಅವ್ರಿಗೆಲ್ಲ ಮಾನ್ಯ
ಹಾಂ
ಆಯ್ತು, ನೀವು ಯಾರನ್ನು ಮಂತ್ರಿ ಆಗೋದು ಎಲ್ಲ ಆಯ್ತು ಯತ್ನಾಳ್ ಅವ್ರೆ,
ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಡ್ಬೇಕಂತ ಹೇಳಿದಾಗ ಆ ಪ್ರತಿಭಟನೆ ಮಾಡ್ಲಾಕ ಹೇಳಲ್ಲಾಗ್ಯಾರ. ಹೇಳ್ರಿ, ತೀವ್ರ ಪ್ರತಿಭಟನೆ ಮಾಡ್ರಿ, ಉಗ್ರ ಹೋರಾಟ ಮಾಡ್ರಿ. ನರೇಂದ್ರ ಸ್ವಾಮಿ ಅವ್ರ ಮುಂದೆ ಸಮಾಜ ಕಲ್ಯಾಣ ಮಂತ್ರಿ ಆಗಬೇಕು, ಅವ್ರಿಗೆಲ್ಲ ಮಾನ್ಯ
ಹಾಂ
ಆಯ್ತು, ನೀವು ಯಾರನ್ನು ಮಂತ್ರಿ ಆಗೋದು ಎಲ್ಲ ಆಯ್ತು ಯತ್ನಾಳ್ ಅವ್ರೆ.
ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಡ್ಬೇಕಂತ ಹೇಳಿದಾಗ ಆ ಪ್ರತಿಭಟನೆ ಮಾಡ್ಲಾಕ ಹೇಳಲ್ಲಾಗ್ಯಾರ. ಹೇಳ್ರಿ, ತೀವ್ರ ಪ್ರತಿಭಟನೆ ಮಾಡ್ರಿ, ಉಗ್ರ ಹೋರಾಟ ಮಾಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಆಗಲೇ ಹೇಳಿದೆ, ಭಾಳ ಭಾಳ ಹಣ ಈ ಇಲಾಖೆಗೆ ಸೇರಿದ ಭಾಳ ಹಣನೂ ಕೂಡ BMTC ಕೊಟ್ಟಿದ್ದಾರೆ. ಸುಮಾರು 34.25 ಕೋಟಿ. NWKSRTCಗೆ 28 ಕೋಟಿ ಇದರಿಂದ, ಹಾಂ ಹೌದು, KSRTC 42, KSRTC ಅದು 72 ಕೋಟಿ. SCದು STದು ಬೇರೆ ಕೊಟ್ಟಿದ್ದಾರೆ, STದು ಬೇರೆ ಕೊಟ್ಟಿದ್ದಾರೆ, SCದು ಬೇರೆ ಕೊಟ್ಟಿದ್ದಾರೆ. ಅಂದರೆ ನಾವು ಈಗ ಮುಖ್ಯಮಂತ್ರಿಗಳು ಅವರು ಸಮರ್ಥರಿದ್ದಾರೆ, ಅವ್ರು ಹೇಳ್ತಾರೆ, ಏನಪ್ಪ ನಿನಗೆ ಲೆಕ್ಕ ಗೊತ್ತಾ, ನಾವು ಕೊಡೋವಾಗ 2-2 ಸಾವಿರ ಕೊಟ್ಟರಲ್ಲ, ಲೆಕ್ಕ ತಗೊಂಡಿದ್ದೀರಿ, ಅದರಲ್ಲಿ SC ಎಷ್ಟು ಜನ ಇದ್ದಾರೆ, ST ಅವ್ರಿಗೆ ಕೊಟ್ಟಿದ್ದೀರಿ ನಾವು ಅಂತ ಹೇಳೇ ಹೇಳ್ತಾರೆ 100%. ಈ ಬಸ್ಸಾಗ ಹೋಗೋರ್ನ ಹೆಂಗೆ ಹಿಡಿತೀರಾ ಈಗ? ಅವ್ರು SCನ STನ ಆ ಮಹಿಳೆಯರು ಯಾರು ಹೆಂಗೆ ಏನು ಸಾಧ್ಯನೇ ಇಲ್ಲಲ್ಲ. ನೀವು ಅಂದಾಜು ಕೊಡೋಕ್ಕೆ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಪ್ಲ್ಯಾನ್ ಏನಿದೆ ಬಂದು ತಾವೇ ಅದರ ಬಗ್ಗೆ ನಾನೇ ಕಾಯ್ದೆ ತಂದಿದ್ದೀನಿ ಅಂತಾರೆ, ಹಂಗೆ ಕೊಡೋಕ್ಕೆ ಪ್ರಾವಿಷನ್ ಇಲ್ಲ ನಿಮಗೆ. ಡೈರೆಕ್ಟಾಗಿ ಆ ಸಮುದಾಯಕ್ಕೆ ಹೋಗಬೇಕು. ಅಂದಾಜು ಏನು ಮಾಡಂಗೆ ಇಲ್ಲ ಇದರಲ್ಲಿ, ನೋ ಅಂದಾಜು, ಅಂದಾಜು ಮಾಡಂಗೆ ಇಲ್ಲ. ನೀವು ಅಂದಾಜು ಮೇಲೇನೆ ಎಲ್ಲ ಕೊಟ್ಬಿಟ್ಟಿದ್ದೀರ. ಇದು ತಪ್ಪು, ಇದು ತಪ್ಪು. ಅದರಿಂದ ನಾನು ಈಗಾಗಲೇ ಹೇಳಿದ್ದೀನಿ ಅವರಿಗೆ, ಏನಪ್ಪ ಅಲ್ಲ, ಅವರು ಈಗಾಗಲೇ ಕೊಟ್ಟಿದ್ದಾರೆ. ಯಾವುದು ಶಕ್ತಿ ಯೋಜನೆಗೆ 812 ಕೋಟಿ ಕೊಟ್ಟಿದ್ದಾರೆ ಇದರಿಂದ, ಯಾವುದು SC ST ಹಣ. ಆಮೇಲೆ ಗೃಹಲಕ್ಷ್ಮಿಗೆ 5,075 ಕೋಟಿ ಕೊಟ್ಟಿದ್ದಾರೆ. ಅನ್ನಭಾಗ್ಯಕ್ಕೆ 2,779 ಕೋಟಿ ಕೊಟ್ಟಿದ್ದಾರೆ. ಇಲ್ಲ, ಜನರಲ್ ಆಗಿ ಕೊಟ್ಟಿರೋದು. ಗೃಹ ಜ್ಯೋತಿಗೆ 2,410 ಕೊಟ್ಟಿದ್ದಾರೆ. ಯುವ ನಿಧಿಗೆ 67 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 11,144 23-24ರಲ್ಲಿ. ಈಗ 25-26ರಲ್ಲಿ ಗೃಹಲಕ್ಷ್ಮಿಗೆ 7,438, 25, ಶಕ್ತಿಗೆ 1,537, ಅನ್ನಭಾಗ್ಯಕ್ಕೆ 1,670, ಗೃಹಜ್ಯೋತಿಗೆ 2,626, ಯುವ ನಿಧಿಗೆ 162, ಒಟ್ಟು 13,433. ಇದು ಕೋಟಿಗಳು. ಇದು ಆ ಜನಾಂಗಕ್ಕೆ ಮಾಡಿದಂಥ ಮೋಸ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಿಂದ ಇನ್ನಾದ್ರೂ ಕೂಡ ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿರೋದ್ರಿಂದ, ಯಾಕಂದರೆ ನಮ್ಮ ಪ್ರಧಾನಿಯಾಗಿದ್ದಂಥವರು ಅವ್ರು ಕೊಟ್ಟಿರೋ ಅಂಥ ಲೆಟ್ರು, ಇಂದಿರಾ ಗಾಂಧಿಯವರು ಬರೆದಿರೋ ಪತ್ರನ ನಂದು ಬೇಡ, ಆ ಪತ್ರನ ನೋಡಿ ನೀವು ಆ ಮಹಾರಾಷ್ಟ್ರದ ಮಾಡಲು ತಗೊಂಬನ್ನಿ, ಆ ಇಲಾಖೆಗೆ ಒಂದು ಸ್ವತಂತ್ರತೆ ಕೊಡಿ. ಯಾರೇ ಮಂತ್ರಿ ಆಗಲಿ, ಮುಂದೆ ಮಂತ್ರಿ ಆಗೋರು ಯಾರಾದರೂ ಕೂಡ ಅವರು ಧೈರ್ಯವಾಗಿ ಸಮಾನವಾಗಿ ಮುಖ್ಯಮಂತ್ರಿ ಯಾವ ರೀತಿ ಬಡ್ಜೆಟ್ ಮಾಡ್ತಾರೋ ಆ ರೀತಿ ಅವರು ಕೂಡ ಒಂದು ಬಡ್ಜೆಟ್ ಮಾಡಲಿ, ಅವರು ಒಂದು ಬಡ್ಜೆಟ್ ಮಾಡಲಿ, ಮಾಡಲಿ, ಬಡ್ಜೆಟ್ ಮಾಡಲಿ. ಎಲ್ಲ ಇಲಾಖೆಯವ್ರನ್ನ ಕರೀರಿ, ಎಲ್ಲ ಇಲಾಖೆಯ ಸೆಕ್ರೆಟ್ರಿನ ಕರೀರಿ. ನಿನ್ಗೆ ಎಷ್ಟು ದುಡ್ಡು ಬೇಕಪ್ಪ, ನಿನ್ನ ಅವಶ್ಯಕತೆ ಏನಿದೆ, SCಗೆ ಏನು ಮಾಡ್ತೀಯಾ, ಅವ್ರ ಅಭಿವೃದ್ಧಿಗೆ ಹೆಂಗೆ ನೀನು ಜಾರಿಗೆ ತರ್ತೀಯಾ, ಅವರ ಉದ್ಧಾರ ಹೆಂಗೆ ಮಾಡ್ತೀಯಾ ಅಂತ ಅವ್ನ ಕನ್ವೀನಿಯನ್ಸ್ ಆದರೆ ಅವ್ರಿಗೆಲ್ಲರಿಗೂ ದುಡ್ಡು ಕೊಡಲಿ. ಮುಖ್ಯಮಂತ್ರಿ ಅಲೋಕೇಶನ್ ಮಾಡಬೇಕಷ್ಟೇ, ಉಳಿದಿದ್ದೆಲ್ಲ ಆ ಇಲಾಖೆ ಮಾಡಬೇಕು. ಆವಾಗ ಅವ್ರಿಗೆ ನ್ಯಾಯ ಕೊಟ್ಟಂಗಾಗ್ತದೆ.